ನಮಸ್ತೆ, welcome back. ಹಿಂದಿನ ವಿಡಿಯೋದ ಕಂಟಿನ್ಯೂಷನ್ ಪಾರ್ಟ್ ಇದು. ಅಡುಗೆ ತಯಾರಿ ಎಲ್ಲ ಮಾಡಿಟ್ಟು ಇವಾಗ ಪೇಟೆ ಕಡೆ ಹೋಗ್ತಾ ಇದ್ದೀವಿ. ಸ್ವಲ್ಪ ರೆಡಿ ಆಗ್ತಾ ಇದ್ದೀನಿ. ಹಾಗೆ ಊರಿಗೆ ಬಂದಾಗ ಸಾಕಷ್ಟು ಪೆಂಡಿಂಗ್ ಕೆಲಸಗಳಿರುತ್ತೆ, ಅಲ್ಲಿ ಹೋಗೋದು ಇಲ್ಲಿ ಹೋಗೋದು, ಫಂಕ್ಷನ್ ಅಟೆಂಡ್ ಮಾಡೋದು. ಹಾಗಾಗಿ ಊರಲ್ಲಿ ಹೋದಾಗ ಅಮ್ಮನ ಮನೇಲಿ ಇಡೀ ದಿನ ಇರೋಕೆ ಆಗಲ್ಲ. ಅನಗಂಗೆ ಜುಟ್ಟ ಹಾಕ್ತಾ ಇದ್ದೀನಿ. ಅವಳು ಇಟ್ಕೊಳ್ಳೋದಿಲ್ಲ, ಅದೇ ಪ್ರಾಬ್ಲಮ್ಮು. ಇಲ್ಲಾಂದರೆ ಜುಟ್ಟ ಹಾಕಿಟ್ರೆ ಸೆಕೆಗಾಲದಲ್ಲಿ ಚೆನ್ನಾಗಾಗತ್ತೆ, ಬಟ್ ಮಕ್ಕಳು ಇಟ್ಕೊಳ್ಳಲ್ಲ, ಅದೊಂದು ದೊಡ್ಡ ಪ್ರಾಬ್ಲಮ್ ಆಗಿದೆ. ಸೊ ಅವಳಿಗೆ ಹೊರಗಡೆ ಹೋಗುವಾಗ ಹಾಕಿದ್ರೆ ಒಂದೊಂದು ಸಲ ಇಟ್ಕೊಳ್ತಾಳೆ, ಇಲ್ಲ ದಾರಿ ಮಧ್ಯದಲ್ಲೇ ತೆಗ್ದಾಕ್ಬಿಡ್ತಾಳೆ. ಹೀಗೆ
ಫ್ರೆಂಡ್ಸ್, ಇವಾಗ ನಾವು ಹೊರಗಡೆ ಹೋಗ್ತಾ ಇದ್ದೀವಿ ಯಲ್ಲಾಪುರಕ್ಕೆ. ಒಂದಷ್ಟು ಕೆಲಸ ಇದೆ. ಹತ್ತು ಮುಕ್ಕಾಲಾಯ್ತು. ಬಿಸಿಲು ಮಾತ್ರ ಒಂದು ಗಂಟೆ ಬಿಸಿಲು ಥರ ಇದೆ.
ಹೊರಡುವಷ್ಟರಲ್ಲಿ ಚುನಾವಣಾ ಪ್ರಚಾರದವರೆಲ್ಲ ಬಂದರು. ಆವಾಗ ಇನ್ನೂ ಇಲೆಕ್ಷನ್ ಮುಗ್ದಿರಲಿಲ್ಲ. ಸೊ ಅವರೆಲ್ಲ ಮಾತಾಡ್ತಾ ಇದ್ದಾರೆ. ಇವಾಗ ನಾವು ಮನೆಯಿಂದ ಹೊರಡ್ತೀವಿ. ಬಿಸಿಲಾಗ್ಬಿಟ್ಟಿತ್ತು ಆಲ್ರೆಡಿ.
ಆಕ್ಚುಲಿ ಅಪ್ಪ ನಿನ್ನೆ ಅನಗಂಗ್ ಒಂದು ಹೊಸ ಡ್ರೆಸ್ ಕೊಟ್ಟಿದ್ರ, ಅದು ಸೈಜ್ ದೊಡ್ಡಾಗತ್ತೆ, ಅದನ್ನ ಎಕ್ಸ್ಚೇಂಜ್ ಮಾಡಿಸ್ಬಹುದು ಅವ್ರು ಹೇಳಿದ್ರಂತೆ ಅಂಗಡಿಯವರು. ಸೈಜ್ ನೋಡ್ಕೊಂಡು ಆಗಿಲ್ಲ ಅಂದ್ರೆ ತಗೊಂಬಂದು ಎಂಟ್ ಎಂಟು ದಿನ ಒಳಗಡೆ ಆದ್ರೆ ನಾನು ಚೇಂಜ್ ಮಾಡ್ಕೊಡ್ತೀನಿ ಅಂತ. ಸೊ ಅವಳಿಗೆ ತುಂಬಾನೇ ಉದ್ದ ಆಗ್ತಾ ಇತ್ತು, ಅದನ್ನ ಚೇಂಜ್ ಮಾಡಿಸ್ಕೊಂಡ್ ಬರ್ಬೇಕು. ಹ್ಮ್ ಹಾಗೆ ಬೇರೆ ಒಂದಷ್ಟು ಕೆಲಸ ಇದೆ, ಎಲ್ಲ ಮುಗಿಸ್ಕೊಂಡು ಬರ್ಬೋದು ಅಂತ ಹೊರಟಿದೀವಿ. ಅಡಿಗೆ ಎಲ್ಲ ಅಮ್ಮಂಗೆಲ್ಲ ಸಹಾಯ ಮಾಡಿ ಆಲ್ಮೋಸ್ಟ್ ಅಡಿಗೆ ಮುಗೀತು. ಸೊ ಹೊರಟಿದ್ದು ಅದಕ್ಕೋಸ್ಕರ. ಊರಿಗೆ ಬಂದಾಗ ಅಲ್ಲಿ ಇಲ್ಲಿ ತಿರುಗಾಡೋ ಜಾಸ್ತಿ ಕೆಲ್ಸ ಇರುತ್ತೆ, ಆ ಬಂದಾಗ್ಲೇನೆ ಮುಗಿಸ್ಕೊಂಡ್ ಹೋಗ್ಬೇಕಲ್ಲ. ನಾನ್ ನೀನೇ ಟ್ರೈ ಮಾಡು ಅಂತ ಹೇಳ್ತಾ ಇದ್ರು ಇವ್ರು. ಮತ್ತೆ ಎಂತಂದ್ರೆ ಸಿಕ್ಕಾಪಟ್ಟೆ ಬಿಸ್ಲಲ್ಲ ಮಧ್ಯಾಹ್ನ ಆಗ್ತಾ ಆಗ್ತಾ, ನಾನಂದ್ರೆ ಸ್ವಲ್ಪ ಸ್ಲೋ ಆಗುತ್ತೆ ಡ್ರೈವ್ ಮಾಡಿದ್ರೆ, ನೀವೇ ಮಾಡಿ ಅಂತ ಹೇಳ್ದೆ. ಊರಿಗೆ ಬಂದಾಗ ಸ್ವಲ್ಪ ಆ, ನಾನ್ ಡ್ರೈವ್ ಮಾಡ್ತೀನಿ ಅಂತ ಹೇಳ್ತೀನಿ ಧೈರ್ಯ ಮಾಡ್ಕೊಂಡು.
ಯಲ್ಲಾಪುರ ಪೇಟೆಯಲ್ಲಿ ಸುತ್ತಾಡಿದ್ವಿ. ಒಂದು ಸ್ವಲ್ಪ ಅದು ಇದು ಕೆಲಸ ಇತ್ತು, ಎಲ್ಲ ಮುಗಿಸ್ಕೊಂಡ್ವಿ. ಬಿಸಿಲು ಬೇರೆ ಸಿಕ್ಕಾಪಟ್ಟೆ ಉರಿ ಉರಿ ಆಗ್ತಾ ಇತ್ತು. ಹಾಗೆ ನಾವು ಹುಟ್ಟಿ ಬೆಳೆದ ಊರು, ಕಾಲೇಜಿಗೆ ಹೋಗಿದ್ದು, ಇಲ್ಲೇ ಓಡಾಡ್ತಾ ಇದ್ವಿ. ಸಾಕಷ್ಟು ನೆನಪಾಗ್ತಾ ಇತ್ತು ನನಗೆ ಹೋಗುವಾಗ.
ಇವಾಗ ಅನಗಂಗೊಂದು ಡ್ರೆಸ್ ಚೇಂಜ್ ಮಾಡಿಸ್ಕೊಂಡ್ ಬರ್ಬೇಕು, ಅದೊಂದ್ ಕೆಲ್ಸ ಇದೆ. ಇಂತ ಬಿಸಿಲು ಯಲ್ಲಾಪುರದಲ್ಲಿ.
सिरसी में नहीं, सिरसी में आठ सौ बोलता है वो कंपनी का गाड़ी।
ಹಾಕು ನೋಡುವ.
ಅನಗ ಚಸ್ಮಾ ಬೇಕು ಬೇಕು ಅಂತ ಹೇಳ್ತಾ ಇದ್ಲು. ಸೊ ಹಾಗಾಗಿ ಒಂದು ತೆಗೆಸ್ಕೊಟ್ವಿ. ಹಾಕು ಅಂದ ತಕ್ಷಣ ಹಂಗೆ ಎಳೆದ್ಬಿಟ್ಲು, ಎಲ್ಲಿ ಮುರಿದೋಯ್ತು ಏನೋ ಅಂತ ಭಯ ಆಯ್ತು ನನಗೆ. ಸುಮ್ಮನೆ ತೊಗೊಳ್ದೇನೆ ದುಡ್ಡು ಕೊಟ್ಟು ಬರಬೇಕಿತ್ತು, ಇಲ್ಲಾಂದರೆ ಮುರಿದೋಗಿದ್ರೆ. ಸೊ ಹಾಗೆ ತೊಗೊಂಡ್ಲು. ಮಕ್ಕಳು ಚಸ್ಮಾ ಬೇಕು ಅಂತ ಹಠ ಮಾಡ್ತಾರೆ, ಬಟ್ ಅದು ಎಷ್ಟು ಕಣ್ಣಿಗೆ ಎಫೆಕ್ಟ್ ಆಗುತ್ತೋ ಏನೋ ನಂಗೆ ಗೊತ್ತಿಲ್ಲ. ಜಾಸ್ತಿ ಹೊತ್ತು ಹಾಕ್ಕೊಳ್ಳಲ್ಲ, ತೊಗೊಂಡು ಒಂದು ಎರಡು ದಿನ ಆಟ ಆಡ್ತಾರೆ, ಆಮೇಲೆ ಬಿಟ್ಟಾಕ್ತಾರೆ. ಸೊ ಹಾಗಾಗಿ ತೆಗೆಸ್ಕೊಟ್ವಿ.
ಹಾಗಂದು ಡ್ರೆಸ್ ಎಕ್ಸ್ಚೇಂಜ್ ಆಗ್ಲಿಲ್ಲ, ಕ್ಲೋಸ್ ಇತ್ತು. ಹಂಗೆ ಮತ್ತೆ ಬೇರೆ ಬಟ್ಟೆ, ಅಮ್ಮಂಗೊಂದು ಬಟ್ಟೆ ತಗೊಳ್ಳೋದಿತ್ತು, ತಗೊಂಡೆ. ಇವಾಗ ಹೋಗ್ತಾ ಇದೀವಿ. ಆಯ್ತು, ಗಿಫ್ಟ್ ಐಟಮ್ ಎಲ್ಲ ತಗೊಂಡಿದ್ದು ಎಲ್ಲ ಆಯ್ತು. ಎಂತ ಬಿಸಿಲು ಅಂದ್ರೆ ತಲೆ ಎಲ್ಲ ಬಿಸಿ ಬಿಸಿ ಆಗ್ತಾ ಇದೆ. ಅನಗ ಈ ಕಡೆ ನೋಡು, ಚಶ್ಮಾ ತೋರ್ಸು, ಹೈಕಣ್ ತೋರ್ಸು ನೋಡುವ.
ಅನಗಂಗೆ ಚಸ್ಮಾ ತಗೊಂಡಿದ್ದು ಭಾರಿ ಖುಷಿ, ಹಾಕ್ಕೊಂಡು ತೋರಿಸ್ತಾ ಇದ್ದಾಳೆ.
ಅಲ್ಲಿ ಮುಟ್ಟಾಡ. ಈಗ ಕಾರ್ ಒಳಗಡೆ ಹೆಂಗೆ ಅಂದ್ರೆ ಇಡ್ಲಿ ಪಾಟಲ್ ಕುಂತಂಗೆ ಆಗ್ತಾ ಇತ್ತು. ಯಪ್ಪ ದೇವ್ರೇ, ಸೆಕೆ ಅಂದ್ರೆ ಬಿಸಿಲಲ್ಲಿ ನಿಲ್ಸೋಗಿದ್ವಾ ಕಾರು, ಪಕ್ಕ ಇಡ್ಲಿಗೆ ಹಿಂಗೆ ಫೀಲ್ ಆಗ್ಬೋದು ಇಡ್ಲಿ ಪಾಟಲ್ ಕುಂತಾಗ. ಹೂ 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 ಬಿಸು ಬಿಸು ಬಿಸಿ ಬಿಸಿ. ನನಗೆ ಹೆಂಗಾಗ್ತಿದ್ದ ಮಗ? ಎ ಸಿ ಆನ್ ಮಾಡೇ ಬಿಟ್ಟಿಯಾ?
ಸೊ ಇವಾಗ ಮನೆ ಕಡೆ ಹೊರಟ್ವಿ. ನೋಡ್ತಾ ಇದ್ರೂ ಗೊತ್ತಾಗ್ಬೋದು ಎಂಥ ಉರಿ ಬಿಸಿಲು ಅಂತ. ಸೊ ತಲೆ ಎಲ್ಲ ಸುತ್ತದಂಗೆ ಆಗತ್ತೆ. ಹಾಗೆ ಮನೆಗೆ ಹೋಗಿ ತಣ್ಣಗೆ ಫ್ರೆಶ್ ಆಗಿಬಿಟ್ಟು ಸ್ನಾನ ಎಲ್ಲ ಮುಗಿಸಿ ಊಟ ಮಾಡಬೇಕು ಅಂತ ಬಂದಿದ್ದೀವಿ. ಇವತ್ತು ಮಾವಿನಕಾಯಿ ಗೊಜ್ಜು, ಹಲಸಿನಕಾಯಿ ಪಲ್ಯ, ಹಾಗೆ ಮಾವಿನಕಾಯಿ ತಂಬುಳಿ ಮತ್ತು ತಿಳಿಸಾರು ಇಷ್ಟು ಮಾಡಿದರು ಅಮ್ಮ. ಬೆಳಗ್ಗೆ ಹೋಗುವಾಗ ನಾನೆಲ್ಲ ತಯಾರಿ ಮಾಡಿಕೊಟ್ಟು ಹೆಲ್ಪ್ ಮಾಡಿ ಹೋಗಿದ್ದೆ. ಅಮ್ಮ ಎಲ್ಲ ಅಡುಗೆ ಮಾಡಿದ್ದಾರೆ. ಸೊ ಸಖತ್ತಾಗಿ ಊಟ ಮಾಡಬೇಕಿವಾಗ. ಅಮ್ಮ ಇಲ್ಲಿ ಬಿಸಿ ಬಿಸಿ ಮುಳ್ಕ ಮಾಡ್ತಾ ಇದ್ದಾರೆ, ಬಕ್ಕೆ ಹಣ್ಣಿನ ಮುಳ್ಕ. ಹಾಗೆ ಇದಕ್ಕೆ ಹಾಕಿರೋ ಇಂಗ್ರೀಡಿಯೆಂಟ್ ಅಂದರೆ ಅಕ್ಕಿ ಅಕ್ಕಿ ರುಬ್ಬಿರೋದು ಮತ್ತು ಬಕ್ಕೆ ಹಣ್ಣು, ಹಾಗೆ ಬೆಲ್ಲ, ಇಷ್ಟೇ ಬೇಕಾಗೋದು. ತುಂಬಾ ರುಚಿಯಾಗಿ ಇರುತ್ತೆ. ಅಮ್ಮ ಹೇಗೆ ಮಾಡಿದ್ರು ಅಂತ ವೀಡಿಯೋ ಮಾಡೋಕ್ಕಾಗಿಲ್ಲ ನನಗೆ. ಇಲ್ಲ ಅಂದರೆ ಕೆಲವು ಸಲ ಗೋಧಿ ಹಿಟ್ಟನ್ನು ಕೂಡ ಹಾಕಿ ಇನ್ಸ್ಟೆಂಟಾಗಿ ಕೂಡ ಮಾಡ್ತಾರೆ. ತುಂಬಾ ರುಚಿಯಾಗಿ ಘಮ ಘಮ ಅಂತಿತ್ತು ಆ ಬಕ್ಕೆ ಹಣ್ಣಿನ ಒಂದು ಸ್ಮೆಲ್ಲು ಎಣ್ಣೆಲಿ ಕರೆದಾಗ, ಅದರಲ್ಲೂ ತೆಂಗಿನ ಎಣ್ಣೆಯಲ್ಲಿ ಕರಿತಾ ಇದ್ದಾರೆ, ಸೂಪರಾಗಿತ್ತು. ಆ ನಂತರ ನಾನು ಕೂಡ ಕರಿಯೋಣ ಅಂತ ಹೋದೆ. ಈ ಬೇಸಿಗೆಯಲ್ಲಿ ಸಿಕ್ಕಾಪಟ್ಟೆ ಕಷ್ಟ ಒಲೆ ಮುಂದೆ ಕುತ್ಕೊಂಡು ಏನಾದರೂ ಕೆಲಸ ಮಾಡೋದು. ಆದರೆ ಕಟ್ಟಿಗೆ ಒಲೆನ ಸಾಮಾನ್ಯವಾಗಿ ಹಳ್ಳಿಯಲ್ಲಿ ಎಷ್ಟೇ ಕಷ್ಟ ಆದರೂ ಕೂಡ ಬಳಸೇ ಬಳಸ್ತಾರೆ.
ಈ ಸೆಕೆಯಲ್ಲಿ ಮುಳ್ಕ ಕರಿಯೋ ಮಜಾ ಹೆಂಗಿರುತ್ತೆ ಅಂದ್ರೆ, ಅಮ್ಮ ಅವಾಗೆ ಮುಕ್ಕಾಲ ರಾಶಿ ಕರ್ದಿಟ್ಟಿದ್ದಾರೆ, ನಾನು ಸ್ವಲ್ಪ ಕೊನೆಯದಾಗಿ ಕರಿತಾ ಇದ್ದೀನಿ. ಬಿಸಿಲು ಮೊದಲೇ ಸೆಕೆ ಅಲ್ವಾ, ಬೆಂಕಿ ಹತ್ರ ಕುತ್ಕೊಳ್ಳೋಕ್ ಸಾಧ್ಯನೇ ಇಲ್ಲ.
ಬಳ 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 ಆಗ್ತಿದೆ ಸೆಕೆಗೆ ಬೆವರು. ಓಹೋ, ಹಲಸಿನ ಘಮ ಘಮ. ಎಷ್ಟಾಯ್ತು ನೋಡಿ. ಓ, ಆಲ್ರೆಡಿ ಅಮ್ಮ ಕರೆದಿದ್ದಾರೆ. ನೋಡಿದ್ರಾ, ಚೆನ್ನಾಗಿರುತ್ತೆ.
ಹಾಂ, ಅಯ್ಯೋ, ಇಲ್ಲಿ ಯಾವ ನಿಮಿಷಕ್ಕೆ ಪ್ಲೇಟ್.
ನಂಗ್ರಾಶಿ ಯಾಕೆ ಕಡ್ದೆ? ಮುಳುಕ ಮುಳುಕ ಹೇಗೆ ಬೆವರು ಬರ್ತಾ ಇದೆ.
ತುಪ್ಪಾಕಿಯಲೆ ತುಪ್ಪಾಕಿಯಲೆ. ತಿನ್ನೋಡು ಹಂಗೆ.
ಮುಳ್ಕ ಮಲೆನಾಡಿನ ಒಂದು ಸ್ಪೆಷಲ್ ಸಿಹಿ ತಿಂಡಿ ಅಂತ ಹೇಳ್ಬೋದು. ಈ ಒಂದು ಸೀಸನ್ನಲ್ಲಿ ಬಕ್ಕೆ ಹಣ್ಣು, ಹಲಸಿನ ಹಣ್ಣು ಆಗುವಾಗ ಖಂಡಿತವಾಗ್ಲೂ ಮುಳ್ಕ ಮಾಡೇ ಮಾಡ್ತಾರೆ. ಯಾವುದೇ ಕಾರ್ಯಕ್ರಮ ಆದರೆ, ಅಂದರೆ ಚಿಕ್ಕ ಪುಟ್ಟ ಕಾರ್ಯಕ್ರಮ ಆದಾಗಲೂ ಕೂಡ ಮುಳ್ಕ ಮಾಡ್ತಾರೆ. ಅಲ್ಲಿಯ ಜನರಿಗೆ ತುಂಬ ರುಚಿಕರವಾಗಿ ಇದು ಇರುತ್ತೆ. ಒಂದೊಂದು ಕಡೆ ಇದಕ್ಕೆ ಸುಟ್ಟೆವು ಅಂತಲೂ ಹೇಳ್ತಾರೆ. ನಮಗೂ ಕೂಡ ಇದನ್ನೆಲ್ಲ ಇವಾಗ ತಿನ್ನೋದಕ್ಕೆ ಸಿಕ್ತು.
ಯಪ್ಪ ಅಮ್ಮ.
ಅನಗ, ಏ ಅನಗ, ಎಂತ ಮಾಡ್ತಿದ್ದೆ? ಹ್ಮ್ ಹ್ಮ್ ಹೈ ಹೈ.
ಸೊ ಅನಗ ದಿನಾ ಕೊಟ್ಟಿಗೆ ಹೋಗಿ ಹಸುಗಳನ್ನೆಲ್ಲ ನೋಡ್ತಾ ಇದ್ಲು. ಅಲ್ಲೊಂದು ಪುಟಾಣಿ ಕರು ಇದೆ, ಅದು ಅಂದರೆ ತುಂಬಾ ಇಷ್ಟ ಅನಗಂಗೆ. ಸೊ ಅದನ್ನು ಹೋಗಿ ನೋಡ್ಕೊಂಬರೋದು ಎಲ್ಲ ಮಾಡ್ತಾಯಿದ್ಲು. ನಾನು ಕೂಡ ಹಾಗೆ ಬಿಡ್ತೀನಿ ಅವಳಿಗೆ, ಎಲ್ಲಿ ಬೇಕಾದರೂ ಹೋಗುವಂತ, ಬಟ್ ಅವಳ ಜೊತೆ ಒಬ್ಬರು ಇರ್ತಾರೆ ಅಷ್ಟೇ. ಸೊ ಹಾಗೆ ಅಮ್ಮಂಗೆ ನಾನು ನೈಟಿ ತೊಗೊಂಬಂದಿದ್ದೆ ಪೇಟೆಗೆ ಹೋದಾಗ. ಅನಗನ ಹತ್ರ ಕೊಡು ಸರ್ಪ್ರೈಸ್ ಅಂತ ಹೇಳ್ತಾ ಇದ್ದೀನಿ. ಬರೀ ಸೀರೆ ಉಟ್ಕೊಂಡು ಈ ಸೆಕೆಗಾಲದಲ್ಲಿ ತುಂಬ ಕಷ್ಟಪಡ್ತಾ ಇರ್ತಾರೆ. ಅಟ್ಲೀಸ್ಟ್ ಮನೆಯಲ್ಲಿದ್ದಾಗಲಾದರೂ ಹಾಕೋ, ನಿನಗಾದರೂ ಕಂಫರ್ಟೇಬಲ್ ಆಗುತ್ತೆ ಹೇಳಿ ಅಮ್ಮಂಗೆ ತಂದು ಕೊಟ್ಟಿದ್ದೀನಿ. ನೋಡಬೇಕು ಹಾಕ್ಕೊಳ್ತಾರೆ ಏನು ಅಂತ, ಯಾಕಂದರೆ ಅಮ್ಮಂಗೆ ಒಂಥರ ಮುಜುಗರ. ಸೊ ನೈಟಿ ಎಲ್ಲ ಹಾಕ್ಕೊಂಡ್ರೆ ಸರಿ ಹೋಗಲ್ಲ ಅಂತ ಹೇಳ್ತಾರೆ. ಯಾವಾಗಲೂ ಸೀರೆನೇ ಉಟ್ಕೊಳ್ಳೋದು ಅಮ್ಮ. ಮನೆಯಲ್ಲಿದ್ದಾಗಲಾದರೂ ಈ ಸೆಕೆಗಾಲದಲ್ಲಾದರೂ ಹಾಕೋ ಅಂತ ಹೇಳಿ ತಂದು ಕೊಟ್ಟಿದ್ರು ಕೊಟ್ಟಿರೋದು.
ಹೋಗು ಕೊಡು, ಹಂಗೆ ತೆಗೆದು ಕೊಡು ಹೇಳಿಲ್ಲ, ಹಿಂಗೆ ಕೊಡು.
ಹೋಗು, ಹಾಗೆ ಕೊಡು, ಬ್ಯಾಗಿ ಕೊಡು.
ಅನಗಂಗೂ ಕೂಡ ಬೇರೆಯವರಿಗೆ ಗಿಫ್ಟ್ ಕೊಡೋದು, ಸರ್ಪ್ರೈಸ್ ಅಂತ ಹೇಳಿ ಕೊಡೋದು ಅಂದರೆ ಅವಳಿಗೆ ತುಂಬಾ ಇಷ್ಟ. ನಂತರ ಏನಿದೆ ನೋಡು ಆಯಿ, ತೆಗೆದು ನೋಡು ಹೇಗಿದೆ ಅಂತೇಳಿ ಎಲ್ಲ ಹೇಳ್ತಾ ಇದ್ಲು. ಅವಳಿಗೂ ಅವ್ರು ಬಂದ ತಕ್ಷಣ ಅಪ್ಪ ಅಮ್ಮ ತಂದಿಡ್ತಾರೆ ಒಂದು ಡ್ರೆಸ್ಸು ಯಾವಾಗಲೂ ಸರ್ಪ್ರೈಸ್ ಗಿಫ್ಟ್ ಅಂತ. ಸೊ ತೆಗೆದ ತಕ್ಷಣ ಅವಳು ಹಾಕ್ಕೊಂಡು ನೋಡಬೇಕು ಆ ಥರ. ಸೊ ಮಕ್ಳಿಗೆ ಗಿಫ್ಟೆಲ್ಲ ಸಿಕ್ಕಿದಾಗ ಪಟ್ಟಂತ ನೋಡಬೇಕು ಅನ್ನೋ ಕ್ಯೂರಿಯಾಸಿಟಿ ಇರುತ್ತೆ.
ಫ್ರೆಂಡ್ಸ್, ನಾವು ಗ್ರೌಂಡ್ ಇದೆ, ಅಲ್ಲಿ ಬಂದಿದ್ದೀವಿ. ಆಗಲೇ ತಿಂದಿರೋ ಮುಳ್ಕನ್ನು ಕರಗ್ಸೋಣ ಅಂತ ವಾಕ್ ಮಾಡ್ತಾ ಇದ್ದೀನಿ. ಒಂದು ಸ್ವಲ್ಪ ಹೊತ್ತು ರನ್ನಿಂಗ್ ಕೂಡ ಮಾಡಿದ್ದಾಯಿತು. ಸೊ ಇದು ತುಂಬ ವಿಶಾಲವಾಗಿದೆ, ತುಂಬಾ ದೊಡ್ಡದಾಗಿದೆ, ನೋಡ್ತಾ ಇರ್ಬೋದು. ಮತ್ತೊಂದೇನೆಂದರೆ ಇಲ್ಲಿ ಮೊದಲಿನ ಕಾಲದಲ್ಲಿ, ಅಂದರೆ ತುಂಬ ವರ್ಷಗಳ ಹಿಂದೆ ಇಲ್ಲಿ ಕರ್ನಾಟಕ ರಾಜ್ಯ ಪೊಲೀಸ್ ತರಬೇತಿ ಶಾಲೆ ಅಂತ ಇಲ್ಲಿ ಧ್ವಜಸ್ತಂಭದ ಕೆಳಗಡೆ ಬರೆದಿರೋದನ್ನು ನೋಡ್ಬೋದು ನಾವು. ಇಲ್ಲಿ ಆವಾಗ ಪೊಲೀಸ್ ತರಬೇತಿ ಕೊಡ್ತಾ ಇದ್ರಂತೆ. ಗುಡ್ ಮಾರ್ನಿಂಗ್ ಸ್ನೇಹಿತರೆ, welcome back. ಅಮ್ಮನ ಮನೆಯಲ್ಲಿ ಮತ್ತೆ ಬೆಳಗ್ಗೆ ಬ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಸೊ ಬೆಳಗ್ಗೆ ಸುಮಾರು ಐದೂವರೆಯಿಂದ ಹಕ್ಕಿಗಳ ಕಲರವ ಶುರು ಆಗುತ್ತೆ. ಬೇರೆ ಬೇರೆ ರೀತಿಯ ಹಕ್ಕಿಗಳು ಚಿಲಿಪಿಲಿ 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 ಅಂತ ಇರುತ್ತೆ. ಇಲ್ಲಿ ಹೊರಗಡೆ ಬಂದು ನಿಂತರೆ ಸಾಕು, ಕೇಳಿಸ್ತಾ ನಿಂತ್ಕೋಬೋದು. ವಿಡಿಯೋದಲ್ಲೂ ಕೂಡ ನಿಮಗೆ ಕೇಳಿಸ್ತಾ ಇರ್ಬೋದು, ತುಂಬ ಹಕ್ಕಿಗಳಿರುತ್ತೆ. ಸೊ ನಾನು ಮೇನಾಗಿ ಬಂದಿದ್ದು ಈ ಗದ್ದೆಯಲ್ಲಿ ನವಿಲು ಕಾಣಿಸ್ತಾ ಇದೆಯಾ ನೋಡಬೇಕು ಅಂತ. ನಿನ್ನೆ ಏನಾಗಿತ್ತು ಅಂದರೆ ಬಂದಾಗ ಮೊಬೈಲ್ ತಗೊಂಬರ್ಬೇಕು ಅನ್ನೋಷ್ಟೊತ್ತಿಗೆ ಹಾರೋಯ್ತು. ಸೊ ಇವತ್ತು ನೋಡ್ತೀನಿ ಒಂದು ನವಿಲು ಇಲ್ಲ. ಎಂತಕ್ಕೆ ಓಡಿ ಬಂದೆ? ಯಾಕೆ ಓಡಿ ಬಂದೆ? ಚಸ್ಮಾ ಹಾಕಿ ತೋರ್ಸು ನೋಡುವ ಹೆಂಗೆ ಕಾಣ್ತಾಳೆ. ಚಸ್ಮಾ ತಗೊಂಡಾಗಿಂದ ಅವಳ ಕೈಯಲ್ಲೇ ಮಲಗುವಾಗೂ ಅಲ್ಲೇ ಕೈಯಲ್ಲೇ ಬೇಕು. ಹ್ಮ್ ಓಹೋ ಹೋ, ಮಸ್ತ್ ಕಾಣ್ತಲೇ, ಚಂದ ಕಾಣ್ತಲೇ ಅನಗ. ಹಂಗೈಕಂಬದ ತಲೆ ಮೇಲೆ.
ಅಮ್ಮನ ಮನೆಗೆ ಹೋದಾಗ ಹೇಗೆ ಸಮಯ ಕಳೆಯುತ್ತೆ ಅನ್ನೋದೇ ಗೊತ್ತಾಗಲ್ಲ. ಸಮಯ ಕಳೆದೋಗುತ್ತೆ ಕಳೆದೋಗುತ್ತೆ ಅಂತ ಅನ್ನಿಸ್ತಾ ಇತ್ತು. ಬೆಳಗಾಗೋದು ಸಂಜೆ ಆಗೋದು ಆಯ್ತಲ್ಲ, ಮತ್ತೆ ವಾಪಸ್ ಬರೋಕ್ಕೆ ಆಗೋಯ್ತು ಅನ್ನೋ ಥರ ಬೇಜಾರು. ಸೊ ಹಾಗೆ ಹಳ್ಳಿಗೆ ಹೋದಾಗ ಸಮಯ ಕಳೆಯೋದು ಗೊತ್ತಾಗಲ್ಲ. ಅನಗ ಅಪ್ಪನ ಜೊತೆ, ಅಪ್ಪ ಹೂವು ಕೊಯ್ತಾ ಇದ್ರು, ಅಪ್ಪನ ಜೊತೆನೇ ತಿರುಗಾಡ್ತಾ ಇರ್ತಾಳೆ ಹೋದಾಗ ಅವಳು. ಸೊ ಹಾಗೆ ಇದಕ್ಕೆ ನಾವು ಚಿಕ್ಕವರಿದ್ದಾಗ ಗುಬ್ಬಿ ಮನೆ ಅಂತ ಹೇಳ್ತಾ ಇದ್ವಿ. ಒಂದು ಪುಟ್ಟ ಹುಳ ಇರುತ್ತೆ, ಅದು ಈ ಥರ ಪುಡಿ ಮಣ್ಣಿದ್ರೆ ಅದ್ರ ಒಳಗಡೆ ಈ ಥರ ಹೋಲ್ ಮಾಡಿ ಅಲ್ಲಿ ಕೆಳಗಡೆ ಹೋಗಿ ಅಡ್ಕೊಂಡು ಕೂತಿರುತ್ತೆ. ಅದನ್ನು ಊದ್ದಾಗ ನಮ್ಗೆ ಕಾಣಿಸುತ್ತೆ, ಮಣ್ಣು ಆ ಕಡೆ ಹೋದರೆ ಕೆಳಗಡೆ ಇರೋ ಹುಳ ಗೊತ್ತಾ ಕಾಣಿಸುತ್ತೆ. ಸೊ ಚಿಕ್ಕವರಿದ್ದಾಗ ನಾವು ಇದಕ್ಕೆ ಗುಬ್ಬಿ ಮನೆ ಅಂತ ಹೆಸರಿಟ್ಟಿದ್ವಿ, ಅದಕ್ಕೆ ನಾನು ತೋರಿಸ್ದೆ ನಿಮಗೂ ಕೂಡ. ಸೊ ಇಷ್ಟೇ ಇವತ್ತಿನ ಒಂದು ಪುಟ್ಟ ವಿಡಿಯೋ, ಹಳ್ಳಿಯ ಒಂದು village vlog ಅಂತ ಹೇಳ್ಬೋದು. ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಿಗೋಣ ಮುಂದಿನ ವೀಡಿಯೋದಲ್ಲಿ. ಅಲ್ಲಿವರೆಗೂ ಖುಷಿಯಾಗಿರಿ. ಬಾಯ್ ಬಾಯ್.